ಕುಂಕುಮ ದಂಡಿ ಕೊಟ್ಟು ಹಾ ಮಾತಂಗಿಯವರು ವೇದಿಕೆ ಮ್ಯಾಗ ಬರಬೇಕು. ಹಾ, ಹಂಗ್ ಮಾಡ್ರಿ. ಹಣಿಯಲ್ಲಿ ಕುಂಕುಮ ಹೆಣ್ಣಿಗದ ಭೂಷಣ ಅನ್ನುವಂತ ಗೀತೆಯನ್ನ ಗವಾಯಿಗಳು ಹಾಡ್ತಾರೆ, ನಾವೆಲ್ಲರೂ ಕೇಳೋಣ.
ಹಣೆಯಲ್ಲಿ ಕುಂಕುಮವಿರಲಿ, ಗರತೇಳ ಗುಣ ತುಂಬಿರಲಿ, ನಗು ನಗುತ್ತ ಬಾಳುತ್ತಿರಲಿ, ಸಂಸಾರ ಸಾಗಿಸು, ಸಂಸಾರ ಸಾಗಿಸು. ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ವಿಭೂಷಣ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ವಿಭೂಷಣ. ಅಂಗಾರ ವ್ಯಾಪಕ ಬೇಕು, ಮಾಂಗಲ್ಯ ಭಾಗ್ಯವೇ ಸಾಕು, ಮೂಗಲ್ಲಿ ಮೂಗುತಿ ಹಾಕು, ಬಳೆ ನುಡಿಸು ಜನ ಜನ, ಬಳೆ ನುಡಿಸು ಜನ ಜನ. ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ವಿಭೂಷಣ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ವಿಭೂಷಣ. ಮಡುಲಲ್ಲಿ ಮಗುವಿರಬೇಕು, ಸರಸಾದ ಹೆಸರಿಡಬೇಕು, ಪತಿಯಾತ್ಮ ಪಾಲಿಸಬೇಕು, ಅದೇ ನಿನ್ನ ಜೀವನ, ಅದೇ ನಿನ್ನ ಜೀವನ. ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ವಿಭೂಷಣ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ವಿಭೂಷಣ. ಬಂಗಾರ ಕುಂಕುಮ ಹೆಣ್ಣಿಗದುವೆ ಭೂಷಣ. ಕುಂಕುಮ ಹೆಣ್ಣಿಗದುವೆ ಭೂಷಣ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದುವೆ ಭೂಷಣ.
ಬದುಕಿನೊಳಗೆ ಅಳವಡಿಸ್ಕೊಳ್ಬೇಕು. ಎಂತ ಗುಣಗಳಿರ್ಬೇಕಂತಂದ್ರ ಅನುಭಾವಿಗಳು ಬರೀತಾರೆ. ಇವರೇ ಹನ್ನೊಂದು ಮಂದಿ ಅದಾರ, ಮೂರ್ ಮೂರ್ ಲೈನಿಗೆ ಹೋದ್ರು ಮುಗಿದೇ ಹೋಗ್ತದ. ಇಲ್ಲಿ ಅಕ್ಕವ್ರ ಇವ್ರೇನ್ ಮಾಡಕತ್ತಾರ ಗೌಡ್ತಿ ಜಪ ಹಾ ಜೋಡ್ ಸರಿ ಉಳಿದವ್ರ ಕಡೆ ತೋರಿ ಜಲ್ಜಲ್ಲಿ
ಸಾಕಿನ್ ಕೈನೂರ್ ಐನೂರು ರೂಪಾಯಿ. ಅದೇ ರೀತಿಯಾಗಿ ಮಲ್ಲಣ್ಣ ಶರಣಪ್ಪ ದರಿಕಾ ನೀಡಿದ್ದಾರೆ. ಅದೇ ರೀತಿಯಾಗಿ ವೇದಮೂರ್ತಿ ಸೋಮಶೇಖರ್ ಮಲ್ಕಯ್ಯ ಹಿರೇಮಠ್ ಹನ್ನೊಂದು ನೂರು ರೂಪಾಯಿ. ಅದೇ ರೀತಿಯಾಗಿ ದತ್ತಪ್ಪ ಶಿವಪ್ಪ ಮಾಗಣಗೇರಿ ಐನೂರ ಒಂದು ರೂಪಾಯಿ. ವೇದಮೂರ್ತಿ ಸದಾಶಿವ ಸದಾಶಿವಯ್ಯ ಸಿದ್ದರಾಮಯ್ಯ ಸುಬೇದಾರ್ ಹನ್ನೊಂದು ಐನೂರ ಒಂದು ರೂಪಾಯಿ. ಮೌನಪ್ಪ ಇರ್ಗಂಟಿ ಮೌನಪ್ಪ ಮಾನಪ್ಪ ಈರಪ್ಪ ಇದ್ದಾರೆ. ಇವರೆಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆ ಒಂದ್ಸಾರಿ. ಈ ನೀಡಿದಂತ ಕಾಣಿಕೆ ನೀಡಿದಂತ ಎಲ್ಲಾ ಮಹನೀಯರಿಗೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಹಾಗೂ ಮುಗಳಖೋಡದ ಎಲ್ಲಾ ಲಿಂಗ ಸಿದ್ದರಾಮಯ್ಯ ಸುಬೇದಾರ್ ಇವರು ಕೂಡ ನಾಲ್ಕು ಜನರಿಗೆ ತಲಾ ಐವತ್ತೈದು ರೂಪಾಯಿ ಕಲಾಕಾಣಿಕೆ ನೀಡಿದ್ದಾರೆ. ಅದೇ ರೀತಿಯಾಗಿ ಮಾನಪ್ಪ ವೀರಪ್ಪ ಬಡಿಗೇರ್ ತಲಾ ನಾಲ್ಕು ಜನರಿಗೆ ಐವತ್ತೈದು ರೂಪಾಯಿ ಕಲಾಕಾಣಿಕೆ ನೀಡಿದ್ದಾರೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಮಲ್ಕಪ್ಪ ಅಮೋಘಪ್ಪ ಬಡಿಗೇರ್ ಪುರಾಣಿಕರಿಗೆ ನೂರು, ಗವಾಯಿಗಳಿಗೆ ಐವತ್ತು, ತಬಲಾಜಿಯವರಿಗೆ ಐವತ್ತು, ಬಸವಣ್ಣನವರಿಗೆ ಐವತ್ತು ಕಲಾಕಾಣಿಕೆ ನೀಡಿದ್ದಾರೆ. ಇವರಿಗೂ ಕೂಡ ಒಂದು ಸಾರಿ ಜೋರಾದ ಚಪ್ಪಾಳೆ. ಈ ಕೊಡ ಮಾಡಿದ ಎಲ್ಲ ಮಹನೀಯರಿಗೂ ಕೂಡ.
ಅಂತ ಹೆಸರು ಬರ್ಸೀರಿ, ಎಲ್ಲೆಲ್ಲಿ ಕೂತೀರಿ, ಯಾರ್ಯಾರಿಗೆ ಉಡಿ ತುಂಬಿಲ್ಲ ಕೇಳಿ ತುಂಬಿಸ್ಕೋರಿ ಅಂತ ಹೇಳಿ ಆ ತಮ್ಮಲ್ಲಿ ವಿನಂತಿ. ಒಂದು ವೇಳೆ ತುಂಬಿದಾಗ ಕನ್ಫ್ಯೂಸ್ ಆಗಿ ಬಂದಿದ್ರು ಅಂತಂದ್ರೆ ನಮಗ್ ತುಂಬ್ಯಾರ ತುಂಬಿರ ಅಂತ ಹೇಳ್ರಿ. ಯಾರಿಗೆ ಬಂದಿಲ್ಲ ಇಬ್ಬರು ಮೂವರು ನಿಂದ್ರಿ, ಉಳಿದವ್ರು ಹೋಗೋಗು ಜಲ್ದಿ ತುಂಬ್ರಿ ಅಂತ ಹೇಳಿ.
ಅದೇ ರೀತಿಯಾಗಿ ಗೆಸ್ಟ್ ಆದ್ರೆ ಇನ್ನೊಂದಿಷ್ಟು ಜನ ಜಸ್ಟ್ ಗೆಸ್ಟ್ ಗೆಸ್ಟ್.
ತಡಿ ತಡಿ ಒಂದ್ ಐದು ನಿಮಿಷ ಹೇಳ್ಬೇಡ. ತಾಯಂದಿರಿಗೆ ಯಾರ್ಯಾರಿಗೆ ಉಡಿ ಬಂದಾವ ಬರ್ಲಾರ್ದವ್ರಿಗೆ ಕರೆದು, ಯಾಕಂದ್ರ ಭಕ್ತಿಯಿಂದ ಉಡಿ ತುಂಬುವಂತ ಸೇವೆಯನ್ನ ಮಾಡ್ತಾ ಇದ್ದಾರೆ. ಆ ಸೇವೆಯನ್ನ ಮನಪೂರ್ವಕವಾಗಿ ಅದು ಎಲ್ಲರಿಗೆ ಮುಟ್ಟಬೇಕು. ತಾಯಂದಿರು ಈಗ ತಾನೇ ಬಂದ ಅತಿಥಿಗಳನ್ನ ನಮ್ಮ ಮೌನೇಶ್ವರರು ವೇದಿಕೆಗೆ ಬರಮಾಡ್ಕೊಳ್ತಾರೆ. ಅವರನ್ನ ಅತಿಥಿಗಳ ಸನ್ಮಾನ ಹಂಗೆ ಮಾಡೇ ಬಿಡ್ರಿ ವೇದಿಕೆ ಕರೆದು.
ಅದೇ ರೀತಿ ಯಲ್ಲಪ್ಪಗೌಡ ಕಲ್ಶೆಟ್ಟಿ ಸಾಕಿನ ಅಂಕಲ್ಗೆ ಇವರಿಗೆ ಗುರುರಾಜ್ ಹಂಚಿನಾಳರಿಂದ ಸನ್ಮಾನಿಸುವ ಕೇಳ್ಕೊಳ್ತೇನೆ. ಜೋರಾದ ಚಪ್ಪಾಳೆಯೊಂದಿಗೆ.
ಬದಲಿ ಆಗಲಿಲ್ಲ ಅಂತ ಹೇಳಿದ್ರಲ್ಲ, ಗುರಿ ಇಲ್ಲದ ಬದುಕು ಉಸಿರಿಲ್ಲದ ಜೀವ ಅಂತ. ಜ್ಞಾನ ಪೂರ್ಣದಿಂದ ಜ್ಯೋತಿ ನಿರ್ಮಲವಾಗಿರುವಂತ ಮನಸ್ಸೇ ಕರ್ಪೂರದ ಆರತಿ ಅಂತ ಹೇಳ್ತಾರ ಅವರು. ಮತ್ತೆ ನೀವು ಎಲ್ಲ ಮಾಯಿ ಅವರು ಗುರುವಿನನ್ನು ಕುರಿತು, ಈ ಶರೀರವನ್ನು ಕುರಿತು, ಇಂದ್ರಿಯ ಮನಸ್ಸಿನನ್ನು ಕುರಿತು ಸಿಂದಗಿ ತಾಲೂಕಿನ ಕಡ್ಲೇವಾಡ ಸಿದ್ದಪ್ಪನವರು ಅವರು ಮಡಿವಾಳಪ್ಪನ ಶಿಷ್ಯರು. ಅಷ್ಟೇ ತತ್ಸ್ವರೂಪದ ಜ್ಞಾನಿ ಆಗಿರೋದ್ರಿಂದ ಅವರು ಆ ಮಂಗಳಾರತಿ ಹಾಡವನ್ನ ಮಡಿವಾಳಪ್ಪನವರು ಜಿಗದಾಡಿದ್ರಲ್ಲ, ಬಹಳ ಮಾತಾಡಿದ್ರಲ್ಲ, ಬಹಳ ಗಳಿಸಿದ್ರಲ್ಲ, ಪರಂತು ಮೂಕನಾಗಬೇಕು, ಜಗದೊಳು ಜ್ವಾಕೆ ಆಗಿರಬೇಕು ಅಂದ್ರು. ಮೂಕ ಆಗಿರ್ಬೇಕಂತ ಜಗದೊಳಗೆ ಜ್ವಾಕೆ
ಅನ್ನುವಂತ ಗೀತೆಯನ್ನ ಗವಾಯಿಗಳ ಹಾಡ್ತಾರೆ. ನಾವು ನೀವೆಲ್ಲರೂ ಆಲಿಸೋಣ.
ಸ್ವಲ್ಪ ಸ್ವಲ್ಪ ಮ್ಯಾಕ್ ನೋಡ್ರಿ, ಮುಟ್ಟ ಮ್ಯಾಕ್ ನೋಡ್ರಿ ಈ ಕಡೆ.
ಅಲ್ಲಿ ಇದೇ ಬರ್ಬೇಕು ನೀವು. ಯೂಟ್ಯೂಬ್ ಚಾನಲ್ ಬೇಕಾದ್ರೆ ಕರ್ನಾಟಕ ನೋಡ್ಬೋದು ಇದು. ಹಂಗೆ ಹಂಗೆ ಸ್ವಲ್ಪ ಮ್ಯಾಗ ನೋಡಿ, ಎಲ್ಲ ವಿಡಿಯೋ ಆಯ್ತು ನಿಮ್ಗೆ. ದಂಡಿ ಕಡೆ ನೋಡೋದು ಮ್ಯಾಗ ನೋಡ್ರಿ, ಕಟ್ ಕಟ್ ಚಂದ ಕಟ್.
ಮತ್ತೆ ಇಟೇ ಇರ್ಲಿ ಅಂದಿಲ್ಲ. ನಾ ಕೇಳೇನಿಲ್ಲ ಆಗಳೇ.
ತುಂಬ ಶೂಟಿಂಗ್ ಮಾಡ್ಬೇಕಾಗ್ತದೆ ನೀವು ಹೊರಗೆ ಕಟ್ಟೋಗ್ಬೇಕು. ಮ್ಯಾಗ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಮುಂದೆ ಸೀದಾ ನೋಡಿ, ಸೀದಾ ನೋಡ್ರಿ ಅದಕ್ಕೆ.
ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯರಮ್ಮ,
ಸೀದಾ ನೋಡ್ರಿ ಸರ್. ಸರ್ ಕಟ್.
ಪತಿವ್ರತೆಯರ ಹಾದಿಲೆ ನಡೆದು ಸದ್ಗತಿಯು ಕಾಣಿರಮ್ಮ.
ಈಗ ಈ ಕಡೆ ಈ ಕಡೆ ಈಗ.
ಗುಣವಂತಿಯಾಗಿ ಬಾಳಿ.